ಈಗ ನಾನು ಮನೆ ಯಜಮಾನ ಅನ್ನೋದಕ್ಕಿಂತ ಟೂರ್ ಮ್ಯಾನೇಜರ್ ಆಗಿ ಕೆಲಸ ಮಾಡಬೇಕಾಗಿರುವಂಥ ಪರಿಸ್ಥಿತಿ ಬಂದಿದೆ. ಈಗ ನಮ್ಮ ಜೊತೆ ಇರೋದು ಇಬ್ಬರು ವಯಸ್ಕರು, 4 ಮಕ್ಕಳು, ಇಬ್ಬರು ಹುಡುಗಿಯರು ಅಂದ್ಕೊಂಡಿರೋ ಆಂಟಿಯರು, ಅವ್ರ ಜೊತೆ ನಾನು ಒಬ್ಬ ನವ ತರುಣ, ಮತ್ತೆ ಒಬ್ರು ಡ್ರೈವರು.
ಆಯ್ತು, ಹೊರಡೋದಾ? ಲಕ್ಕಿ, ಅಮ್ಮು, ಮನೆ ನೋಡ್ಕೊಳ್ಳಿ ಬರೋವರೆಗೂ.
ಸೀದಾ 1 ಅವರ್ಗೆ ಹೋಗಿ ಅಲ್ಲಿ ಹೆಂಡತಿ ಮಕ್ಕಳಿಗೆ ಖುಷಿ ಪಡಿಸಿ ಬರುವಾಗ ಮಂಗಳೂರು ಮುಖಾಂತರ ಕೊರಗಜ್ಜ, ಧರ್ಮಸ್ಥಳ, ಸುಬ್ರಹ್ಮಣ್ಯ ಎಲ್ಲನೂ ಹಿರಿಯರಿಗೆ ತೋರಿಸ್ಕೊಂಡು ಬರೋ ಪ್ಲಾನು ನಂದಿತ್ತು. ಗಾಡಿ ಹತ್ತಿದ ಮೇಲೆ ಹೊಸ ಡಾಕ್ಟರ್ಗಿಂತ ಹಳೆ ಕಾಂಪೌಂಡರ್ ಬೆಸ್ಟ್ ಅನ್ನೋ ರೀತಿ ಡ್ರೈವರು ಪ್ಲಾನ್ನ ತಳಕಂ ಪಳಕ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ರು. ಮೊದಲು ಎಲ್ಲಾ ದೇವಾಲಯಗಳನ್ನ ಮುಗಿಸ್ಕೊಂಡು ಅದಾದ ನಂತರ ಮಾಂಸಾಹಾರವನ್ನು ಸೇವಿಸ್ಬೋದು, ನಂತರ 1 ಅವರ್ ಬೋಟಿಂಗ್, ಬೀಚ್ ಎಲ್ಲನೂ ನೋಡ್ಕೊಂಡು ವಾಪಸ್ ಬರೋ ಪ್ಲಾನ್ ಅದು. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಬೆಳಗ್ಗೆ ಓಂ ಅಂತ ಶುರು ಆಗಿ ಸಂಜೆ ಆಗೋದ್ರೊಳಗೆ ಓ ಡಿಕ್ ಚಿಕ್ ಡಿಕ್ ಚಿಕ್ ಡಿಕ್ ಚಿಕ್ ಡಿಕ್ ಚಿಕ್ ಡಿಕ್ ಚಿಕ್ ಅನ್ನೋ ರೀತಿ ಮುಗಿಸೋ ಅಂತ ಪ್ಲಾನ್ ಇದು. ನೂರಾರು ಊರುಗಳನ್ನ ಸುತ್ತಿದ ಮೇಲೆ ನಮ್ಮೂರೇ ನಮಗೆ ಮೇಲು ಅಂತ ಎಲ್ಲರಿಗೂ ಒಂದಿನ ಅನ್ಸೆ ಅನ್ಸುತ್ತೆ. ಎಲ್ಲ ಕಡೆ ಸುತ್ತಾಡಿದ ಮೇಲೆ ಕೊನೆಗೆ ಒಂದಿನ ಮನೆಗೆ ಹೋಗ್ಬೇಕು ಅಂತ ಮನ್ಸಾಯ್ತು. ಮನೆಗೆ ಬಂದಾಗ ಹೆಂಡತಿ ಮುಖ ನೋಡಿ ಮನೆ ವಾತಾವರಣ ಏನು ಅಂತ ಅರ್ಥ ಆಯ್ತು. ಈಗ ಹೆಂಡತಿಯ ಒಂದು ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂದ್ರೆ ನನಗೆ IAS ಲೆವೆಲ್ಗೆ ಜ್ಞಾನ ಇರಬೇಕು. ಇವಳ ಮುಖ ನೋಡಿದ್ರೆ ಈಗ ನೂರಾರು ಪ್ರಶ್ನೆಗಳಿದ್ದಾವೆ ಅನ್ನಂಗೆ ಕಾಣಿಸ್ತಾ ಇದ್ದಾವೆ. ಅವಳನ್ನ ಕೇಳದೇ ಇದ್ರೆ ಪ್ರಶ್ನೆಗಳು ಹನುಮಂತನ ಬಾಲದ ಥರ ಬೆಳ್ಕೊಂಡು ಹೋಗ್ತಾನೆ ಇರುತ್ತೆ.
ಯಾಕಮ್ಮ ಊದ್ಕೊಂಡಿದ್ಯಾ?
ಏನಿಲ್ಲ.
ಹೆಂಡತಿ ಏನು ಇಲ್ಲ ಅಂತ ಅಂದ್ಲು ಅಂದ್ರೆ ತುಂಬಾ ಇದೆ ಅಂತ ಸೂಚನೆ.
ನೀನ್ ಮಾತ್ರ ಹೋಗಕ್ಕಾಗುತ್ತಲ್ಲ, ಬ್ರಿಡ್ಜ್ ಮೇಲೆ ಹೋಗೋ.
ಈಗ ಇವರ ಸಮಸ್ಯೆ ಏನು ಅಂತ ನನಗೆ ಅರ್ಥ ಆಯ್ತು. ಇದಕ್ಕೆಲ್ಲ ಕಾರಣ ನಾನು ಮದುವೆ ಆಗಿ ಹುಡುಗನಂತೆ ಸಂಸಾರ ಬಿಟ್ಟು ಊರೂರು ಸುತ್ತುತ್ತಾ ಇರೋದು. ನನಗೂ ಒಂದು ಸಂಸಾರ ಇದೆ, ಅವರು ಕೂಡ ಮನುಷ್ಯರು, ಅವರನ್ನು ಕೂಡ ಸುತ್ತಾಡೋಕೆ ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕು ಅನ್ನೋ ಆಲೋಚನೆ ನನಗೆ ಇಲ್ವಲ್ಲ ಅನ್ನೋದೇ ಅವರ ಸಮಸ್ಯೆ. ಈ ಸಮಯದಲ್ಲಿ ನಾನು ಅವ್ರಿಗೆ ಏನೇ ಉತ್ತರ ಕೊಟ್ಟರು ಅದು ತಪ್ಪಾಗೆ ಕಾಣುತ್ತೆ. ಅದಕ್ಕೆ ಮೌನವೇ ಉತ್ತರ ಅಂತ ಸುಮ್ಮನಾಗಬೇಕಷ್ಟೆ. ಮೌನವಾಗಿ ಕುಳಿತುಕೊಂಡ್ರೆ ಸಮಸ್ಯೆ ಬಗೆಹರಿಯುತ್ತಾ? ಜ್ವಾಲಾಮುಖಿಯಂತೆ ಕುದೀತಿರೋ ಹೆಂಡತಿ ಮುಖದಲ್ಲಿರೋ ಕೋಪನ ತಣ್ಣಗೆ ಮಾಡಬೇಕು ಅಂತ ಅಂದರೆ ಇವ್ರನ್ನೆಲ್ಲಾದ್ರೂ ಕರ್ಕೊಂಡು ಹೋಗಲೇಬೇಕು. ನಾನು ಇಷ್ಟು ದಿನ ಸುತ್ತಾಡಿದಂಥ ಜಾಗದಲ್ಲಿ ಕುಟುಂಬದ ಜೊತೆ ಓಡಾಡೋಕ್ಕೆ ಯಾವುದು ಸೂಕ್ತವಾದ ಜಾಗ ಅಂತ ಆಲೋಚನೆ ಮಾಡಿದಾಗ ನನಗನ್ಸಿದ್ದು ಈ 1 ಅವರ್ ಕೋಸ್ಟಲ್ ರೈಡ್ 2 ದಿನದಲ್ಲಿ ಹೋಗಿ ಮುಗಿಸ್ಕೊಂಡ್ಬರ್ಬೋದು ಅಂತ ಅಲ್ಲಿಗೆ ಹೋಗೋಣ ಅಂತ ನಿರ್ಧಾರ ಮಾಡಿದೆ. ನಾವು 5 ಜನ ಆಗಿದ್ರಿಂದ ಒಂದೇ ಕಾರಲ್ಲಿ ಹೋಗೋ ಅಂತ ಪ್ಲಾನ್ ಇತ್ತು. ನಾವು ಹೊರಟಿದ್ದ ವಿಷಯ ಗೊತ್ತಾಗಿದ ತಕ್ಷಣ ಕಾವ್ಯ ಮತ್ತೆ ಅವ್ರ ಮಕ್ಕಳು ಕೂಡ ಹೊರಟು ನಿಂತ್ಕೊಂಡ್ರು. ಈಗ ನನ್ನ ತಲೆ ಮೇಲೆ ಮತ್ತಷ್ಟು ಜವಾಬ್ದಾರಿ ಬಿತ್ತು. 9 ಜನಕ್ಕೆ 2 ಕಾರ್ ಬೇಕು. 2 ಕಾರ್ ಡ್ರೈವ್ ಮಾಡೋದ್ರಿಂದ ಅದರಲ್ಲಿ ಇಬ್ಬರು ಸುಸ್ತಾಗಿ ಹೋಗ್ತೀವಿ. ಒಂದೇ ಒಂದು TT book ಮಾಡಿದ್ರೆ ಅದರಲ್ಲಿ ಆರಾಮಾಗಿ ಹೋಗಿ ಬರ್ಬೋದು ಅಂತ ಒಂದು TTನ ಬುಕ್ ಮಾಡೋ ಪ್ಲಾನ್ ಮಾಡಿದೆ. ಈಗ ನಾನು ಮನೆ ಯಜಮಾನ ಅನ್ನೋದಕ್ಕಿಂತ ಟೂರ್ ಮ್ಯಾನೇಜರ್ ಆಗಿ ಕೆಲಸ ಮಾಡಬೇಕಾಗಿರುವಂಥ ಪರಿಸ್ಥಿತಿ ಬಂದಿದೆ. ಈಗ ನಮ್ಮ ಜೊತೆ ಇರೋದು ಇಬ್ಬರು ವಯಸ್ಕರು, 4 ಮಕ್ಕಳು, ಇಬ್ಬರು ಹುಡುಗಿಯರು ಅಂದ್ಕೊಂಡಿರೋ ಆಂಟಿಯರು, ಅವ್ರ ಜೊತೆ ನಾನು ಒಬ್ಬ ನವ ತರುಣ, ಮತ್ತೆ ಒಬ್ಬರು ಡ್ರೈವರು. ಇಷ್ಟು ಜನರ ಆಸಕ್ತಿನೂ ಬೇರೆ ಬೇರೆ ಇರುವಾಗ ನಾನೊಬ್ಬ ಟೂರ್ ಮ್ಯಾನೇಜರ್ ಆಗಿ ಇವ್ರನ್ನ ಹೇಗೆ ನಿಭಾಯಿಸ್ತೀನಿ ಅನ್ನೋದು ನನ್ನ ಮುಂದೆ ಪ್ರಶ್ನೆಯಾಗಿ ನಿಂತಿದೆ.
ಕೊನೆಗೂ ಎಲ್ಲಾರನ್ನೂ ಹತ್ತಿಸ್ತು ಕಾರ್ಗೆ, ಇದಕ್ಕೆ TTಗೆ. ಕಂಫರ್ಟಬಲ್ ಇದೆಯಾ? ಹಾಂ, ಕೂತ್ಕೊಳ್ರ ಕೂತ್ಕೊಳ್ರ. ಸರಿ ಆಯ್ತು, ಹೊರಡೋದಾ? ಎಲ್ಲ ಲಾಕ್ ಮಾಡ್ಕೊಂಡ್ರ ಮನೆ? ಹಾಂ, ಲಕ್ಕಿ, ಅಮ್ಮು, ಮನೆ ನೋಡ್ಕೊಳ್ಳಿ ಬರೋವರೆಗೂ.
ಗಾಡಿ ಪೂಜೆ ಮಾಡಿ ಹೊರಡೋವರೆಗೂ ನನ್ನ ಮಕ್ಕಳಿಗೆ ಖುಷಿ ಆಗೋ ರೀತಿ ಸೀದಾ 1 ಅವರ್ಗೆ ಹೋಗಿ ಅಲ್ಲಿ ಹೆಂಡತಿ ಮಕ್ಕಳಿಗೆ ಖುಷಿ ಪಡಿಸಿ ಬರುವಾಗ ಮಂಗಳೂರು ಮುಖಾಂತರ ಕೊರಗಜ್ಜ, ಧರ್ಮಸ್ಥಳ, ಸುಬ್ರಹ್ಮಣ್ಯ ಎಲ್ಲನೂ ಹಿರಿಯರಿಗೆ ತೋರಿಸ್ಕೊಂಡು ಬರೋ ಪ್ಲಾನು ನಂದಿತ್ತು. ಗಾಡಿ ಹತ್ತಿದ ಮೇಲೆ ಹೊಸ ಡಾಕ್ಟರ್ಗಿಂತ ಹಳೆ ಕಾಂಪೌಂಡರ್ ಬೆಸ್ಟ್ ಅನ್ನೋ ರೀತಿ ಡ್ರೈವರು ಪ್ಲಾನ್ನ ತಳಕಂ ಪಳಕ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ರು. ಮೊದಲು ಎಲ್ಲಾ ದೇವಾಲಯಗಳನ್ನ ಮುಗಿಸ್ಕೊಂಡು ಅದಾದ ನಂತರ ಮಾಂಸಾಹಾರವನ್ನು ಸೇವಿಸ್ಬೋದು, ನಂತರ 1 ಅವರ್ ಬೋಟಿಂಗ್, ಬೀಚ್ ಎಲ್ಲನೂ ನೋಡ್ಕೊಂಡು ವಾಪಸ್ ಬರೋ ಪ್ಲಾನ್ ಅದು. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಬೆಳಗ್ಗೆ ಓಂ ಅಂತ ಶುರು ಆಗಿ ಸಂಜೆ ಆಗೋದ್ರೊಳಗೆ ಓ ಡಿಕ್ ಚಿಕ್ ಡಿಕ್ ಚಿಕ್ ಡಿಕ್ ಚಿಕ್ ಡಿಕ್ ಚಿಕ್ ಡಿಕ್ ಚಿಕ್ ಅನ್ನೋ ರೀತಿ ಮುಗಿಸೋ ಅಂತ ಪ್ಲಾನ್ ಇದು. ನನಗೂ ಯಾಕೋ ಇದು ಸರಿ ಅಂತ ಅನಿಸ್ತು. ಈ ಅನುಭವವಿಲ್ಲದ ಟೂರ್ ಮ್ಯಾನೇಜರ್ ಪ್ಲಾನ್ ಮಧ್ಯ ಪ್ರಯಾಣದಲ್ಲಿ ಅದ್ರ ಪತನ ಬದಲಾಯಿಸ್ತು. ಪ್ರಯಾಣ ಮಾಡ್ತಿರುವಾಗ ನನ್ನ ಮಗಳು ಕಿವಿ ಮುಚ್ಕೊಂಡು ಸಿನಿಮಾ ನೋಡ್ತಿರೋ ವಿಧಾನ ನನಗೆ ಆಶ್ಚರ್ಯನ ಉಂಟು ಮಾಡ್ತು. ಅದರ ಮೂಲ ಕಾರಣ ಏನು ಅಂತ ಕ್ಯಾಮ್ರಾನ ಬದಿಗೆ ತಿರುಗಿಸಿ ನೋಡಿದಾಗ ಚಿಕ್ಕವ್ವ ವಾಂತಿ ಮಾಡ್ತಿರೋ ಸದ್ದು ನನ್ನ ಮಗಳ ಇಂದ್ರಿಯಗಳಿಗೆ ತಟ್ಟಿ ಅವಳಿಗೂ ವಾಂತಿ ಬರಿಸುವಂತ ಪ್ರಯತ್ನ ಮಾಡ್ತಾ ಇತ್ತು. ಈಗಾಗಲೇ ಸಮಯ 8:30 ಆಗಿರೋದ್ರಿಂದ ನಮ್ಮೆಲ್ಲರ ಹೊಟ್ಟೆಯ ಹಸುವಿನ ಗಂಟೆ ಡಣ ಡಣ ಅಂತ ಬಾರಿಸ್ತಾ ಇತ್ತು. ಟಿಟಿನ ಅಲ್ಲೇ ನಿಲ್ಸಿ ತಿಂಡಿ ತಿನ್ನಕ್ಕೆ ಅಂತ ಹೊರಟ್ವಿ.
ಸಡನ್ ಟ್ರಾವೆಲ್ ಬುಕ್ ಮಾಡಿದ್ರಿಂದ ರಾತ್ರಿ ಎಲ್ಲ ನಿದ್ದೆ ಇಲ್ಲ ನನಗೆ. ಬೆಳಗ್ಗೆನೆ ಎದ್ದು ಬಂದಿದ್ರಿಂದ ಜರ್ನಿಲಿ ಎಸಿಡಿಟಿ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಅಂತ ಸಮಯದಲ್ಲಿ ನಾನು ತಗೊಂತೀನಿ ಅಮೃತ್ ನೋನಿ ಅವರ ಗ್ಯಾಸ್ಟ್ರಿನ್. ಬನ್ನಿ, ತಿಂಡಿ ಮಾಡೋಕ್ಕಿಂತ ಮುಂಚೆ ನಾನು ಇದನ್ನ ತಗೊಂಡ್ಬಿಡ್ತೀನಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಜರ್ನಿ ಇದೆ. ಜರ್ನಿ ಹ್ಯಾಪಿ ಆಗಿರ್ಬೇಕು ಅಂದ್ರೆ ನಮ್ಮ ಹೊಟ್ಟೆ ಕೂಡ ಖುಷಿಯಾಗಿರ್ಬೇಕು. ಹೊಟ್ಟೆ ಖುಷಿಯಾಗಿರ್ಬೇಕು ಅಂದ್ರೆ ಅಮೃತ್ ನೋನಿ ಗ್ಯಾಸ್ಟ್ರಿನ್ ತಗೋಬೇಕು. ಬನ್ನಿ ತಗೊಳ್ಳೋಣ.
ಇದನ್ನ ತಗೊಳ್ಳೋದು ತುಂಬಾ ಸುಲಭ. ಒಂದು ಗ್ಲಾಸ್ ಬಿಸಿನೀರಿಗೆ ಒಂದು 10 ml gastrin ನ ಮಿಕ್ಸ್ ಮಾಡ್ಕೊಂಡು ಊಟಕ್ಕೂ ಕಾಲ್ ಗಂಟೆ ಮುಂಚೆ ತಗೊಂಡ್ರೆ ಆಯ್ತು. ಪ್ರತಿಯೊಂದು ಕಾಯಿಲೆ ಶುರು ಆಗೋದು ಹೊಟ್ಟೆಯಿಂದನೇ. ನಾವು ಹೊಟ್ಟೆ ಒಳಗೆ ಏನ್ ತಗೊಂತೀವಿ ಅದು ನಮ್ಗೆ ನಾನಾ ರೀತಿಯ ಪ್ರಾಬ್ಲಮ್ಸ್ ಗಳನ್ನ ಕ್ರಿಯೇಟ್ ಮಾಡ್ಕೊಡುತ್ತೆ. ಗ್ಯಾಸ್ಟ್ರಿಕ್ಗೆ ಅಂತ ಇಂಗ್ಲಿಷ್ ಮೆಡಿಸಿನ್ ತಗೊಳ್ಳೋದ್ರಿಂದ ಅದು ಕೂಡ ನಾನಾ ರೀತಿಯ ಸೈಡ್ ಎಫೆಕ್ಟ್ ಗಳಿಗೆ ಎಡೆ ಮಾಡಿಕೊಡುತ್ತೆ. ಈ ಗ್ಯಾಸ್ಟ್ರಿನ್ ಆಯುರ್ವೇದ ಆಗಿದ್ದು ಇದರಲ್ಲಿ ಪೀಪಳಿ, ಹರಿದ್ರ ಇರೋದ್ರಿಂದ ಹೊಟ್ಟೆಗೆ ಸಂಬಂಧಪಟ್ಟ ಯಾವುದೇ ಗ್ಯಾಸ್ಟ್ರಿನ್ ಇಶ್ಯೂ ಆಗಲಿ, ಹೊಟ್ಟೆ ಉಬ್ಬರಿಸ್ಕೊಳ್ಳೋದಾಗ್ಲಿ, ಎದೆ ಉರಿತ ಆಗ್ಲಿ, ಅಜೀರ್ಣತೆ, ಈ ರೀತಿ ಗ್ಯಾಸ್ಟ್ರಿನ್ ರಿಲೇಟೆಡ್ ಯಾವುದೇ ಸಮಸ್ಯೆ ಇದ್ರೂ ಕೂಡ ಇದರಿಂದ ಪರಿಹಾರ ಸಿಗುತ್ತೆ. ನೀವು ಏನಾದರೂ ಈ ಪ್ರಾಡಕ್ಟ್ ನ ತರ್ಸ್ಕೊಬೇಕು ಅಂತ ಇದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಲಿಂಕ್ ಕೂಡ ಹಾಕಿರ್ತೀನಿ. ಹಾಗೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಫ್ರೀ ಕನ್ಸಲ್ಟೇಷನ್ ನಂಬರ್ಗೆ ಕಾಲ್ ಮಾಡಿ ಪ್ರಾಡಕ್ಟ್ ನ ನೀವು ಕೂಡ ಆರ್ಡರ್ ಮಾಡ್ಕೊಬಹುದು. ಇಡ್ಲಿ, ವಡೆ, ಮಸಾಲೆ ದೋಸೆ, ನೀರ್ ದೋಸೆ ತಿಂದ್ಕೊಂಡು ಸೀದಾ ನಾವು ಹೊರಟಿದ್ದು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. Karnataka ದ ಪಶ್ಚಿಮ ಘಟ್ಟದಲ್ಲಿರೋ ಈ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಕುಮಾರಧಾರ ನದಿಯ ತಟದಲ್ಲಿದೆ. ಹಸಿರು ಪರ್ವತಗಳಿಂದ ಆವೃತವಾಗಿರುವ ಈ ದೇವಸ್ಥಾನವನ್ನು ನೋಡೋಕೆ ಎರಡು ಕಣ್ಣು ಸಾಲದು. ಇದು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಸಮರ್ಪಿತವಾಗಿರತಕ್ಕಂಥ ಪುಣ್ಯಕ್ಷೇತ್ರ. ತಾರಕಾಸುರನನ್ನ ಸಂಹಾರ ಮಾಡಿದ ನಂತರ ಸುಬ್ರಹ್ಮಣ್ಯನು ಈ ಕಾಡಿನಲ್ಲಿ ವಿಶ್ರಾಂತಿಗೆ ಅಂತ ಅಲ್ಲೇ ನೆಲೆಸಿದ್ದಂತೆ. ಆಗ ದೇವಸೇನೆಯನ್ನ ಮದುವೆಯಾದ್ರು ಅನ್ನತಕ್ಕಂಥ ನಂಬಿಕೆ ಇಲ್ಲಿದೆ. ಇಂದಿಗೂ ಇಲ್ಲಿ ಸಾವಿರಾರು ಜನ ಭಕ್ತರು ಸರ್ಪ ಸಂಸ್ಕಾರ ಮತ್ತೆ ಆಶ್ಲೇಷ ಬಲಿ ಮಾಡುವುದರ ಮೂಲಕ ಸರ್ಪದೋಷದ ನಿವಾರಣೆಗೆ ಅಂತ ಬರ್ತಾರೆ. ನಾನು ದೇವಸ್ಥಾನದೊಳಗೆ ಹೋಗುವಾಗ ಡಸ್ಟ್ಬಿನ್ ಪಕ್ಕದಲ್ಲಿ ನನ್ನ ಚಪ್ಪಲಿಗಳನ್ನ ಬಿಟ್ಟು ಹೋಗಿದ್ದೆ. ಬಂದು ನೋಡಿದ್ರೆ ಅದ್ರ ಸುಳುವೇ ಇರಲಿಲ್ಲ.
ಚಪ್ಪಲಿನೇ ಇಲ್ವಲ್ಲಪ್ಪ.
ಮಗನೇ, ಚಪ್ಪಲಿನೇ ಕಳ್ದೋತಲ್ಲ ನಂದು.
ಹ್ಞೂ, ಏನು ಮಾಡೋದು ಈಗ? ಸುಮ್ಮನೆ ಹೋಗೋಣ ನಡಿ, ಇನ್ನೇನು ಮಾಡೋದು.
ಈಗ ಬಿಸಿಲಿನ ಬೇಗೆಗೆ ಪಾದಗಳು ಬೆಂದು ಬೊಬ್ಬೆ ಬರಕ್ ಶುರು ಆಗಿತ್ತು. ಪುಣ್ಯಕ್ಷೇತ್ರ ಕಳೆದೋದ್ರೆ ಒಳ್ಳೇದು ಅಂತ ಹೇಳ್ತಾರೆ, ಅದೆಷ್ಟು ನಿಜನೋ ನನಗಂತೂ ಗೊತ್ತಿಲ್ಲ. ಅಲ್ಲಿಂದ ಸೀದಾ ನಾವು 40 ಕಿಲೋಮೀಟರ್ ದೂರದಲ್ಲಿರೋ ಸೌತ್ ತಡ್ಕ ಗಣಪತಿ ಹತ್ರ ಹೊರಟ್ವಿ. ಇಲ್ಲಿ ಸಿಗೋ ಅವಲಕ್ಕಿ ಪ್ರಸಾದ ನನಗಂತೂ ಸಿಕ್ಕಾಪಟ್ಟೆ ಫೇವ್ರೆಟ್. ಅದಕ್ಕೆ ಅಂತಾನೆ ನಾನು ಇಲ್ಲಿಗೆ ಬಂದಿದ್ದೀನಿ.
ನೋಡಿ, ಇದೇನಿದು? ಇದೇನೋ ಉಂಡೆ ನಿಂಬೆಣ್ಣ, ಇದು ಸ್ವೀಟಾ ಇದು?
ಅಲ್ಲ, ನಲ್ಲಿಕಾಯಿ.
ನಲ್ಲಿಕಾಯಿ.
ಬೇಡ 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 ಬೇಡ.
ಈಗ ತಡ್ರಿ, ಬರ್ತೀವಿ ಬರ್ತೀವಿ. ಸೌತ್ ತಡ್ಕ ಶ್ರೀ ಮಹಾಗಣಪತಿ ದೇವಾಲಯ. ಅವಾಗ ನಮ್ಮ ಮನೆ ಒಳಗೆ
ಇದು ಒಂದು ಅಪರೂಪದ ದೇವಾಲಯ. ಇಲ್ಲಿ ಗಣಪತಿ ವಿಗ್ರಹ ಅಡೆ ಮಾಡಿದ ಶಿಲೆ ಮೇಲಿದೆ. ಇದಕ್ಕೆ ಯಾವುದೇ ಗರ್ಭಗುಡಿ ಅಥವಾ ಮಂದಿರನೂ ಇಲ್ಲ. ಪಂಡರಿನಾಥನ ಅಪ್ಪಣೆಯಂತೆ ಗಣಪತಿ ಇಲ್ಲಿ ಭಕ್ತರ ಲಾಭಕ್ಕಾಗಿ ಇಲ್ಲಿ ಸ್ವಯಂ ಪ್ರತಿಷ್ಠಾಪನೆ ಆಗಿದ್ದಾನೆ ಅನ್ನೋ ನಂಬಿಕೆ ಇದೆ. ಸೌತಡ್ಕ ಅಂದ್ರೆ ಸೌತೆ ಮತ್ತೆ ಅಡ್ಕ ಎಂಬ ಎರಡು ಪದಗಳಿಂದ ಬಂದಿದೆ. ಅದರ ಅರ್ಥ ಸೌತೆಕಾಯಿ ಬೆಳೆಯೋ ಪರ್ವತ ಅಂತ ಅರ್ಥ. ಇಲ್ಲಿ ಪ್ರಕೃತಿ ಯಾವಾಗಲೂ ಶಾಂತಿಯಿಂದನೇ ನೆಲೆಸಿರುತ್ತೆ.
ನಾನು ಹೇಳ್ದೆ ಅಲ್ವಾ ಪ್ರಸಾದ ಒಂದು ಸಿಗುತ್ತೆ ಇಲ್ಲಿ ಅಂತ. 70 ರೂಪಾಯಿಗೆ ಸಾಕು. ಇದೊಂದು ಜಾಸ್ತಿ ಸಿಗುತ್ತೆ, ಬರೀ 70 ರೂಪಾಯಿ ತಗೊಂಡು ಸಾಕು. ಎಷ್ಟು ಬರುತ್ತೆ ಗೊತ್ತಾ? 70 ರೂಪಾಯಿ ಅವಲಕ್ಕಿ ಪ್ರಸಾದ.
ಅವಲಕ್ಕಿ ಒಂದು ಕಜ್ಜಾಯ ಒಂದು ಕೊಡ್ಲಾ?
ಹಾಂ, ಒಟ್ಟಿಗೆ 100 ರೂಪಾಯಿ ಕಜ್ಜಾಯ. ಹಾಂ ಹಾಂ, ಕಜ್ಜಾಯ ಒಂದು ಅವಲಕ್ಕಿ ಸಾಕಾಗಿದೆ.
ಸಖತ್ತಾಗಿದೆ ಅಲ್ವಾ? ಅದು 70, ಇದು 30.
ಹ್ಞೂ ಹ್ಞೂ ಹ್ಞೂ
ಬೇಡ ಪ್ರಸಾದ ತಿನ್ನ ಮರೆಯ.
ಹ್ಞೂ ಹೆಂಗಿದೆ ನೋಡಿ, ತಿನ್ನೋಡು.
ಡ್ರೈ ಜಾಮೂನು ಅಲ್ಲ, ಕಜ್ಜಾಯ.
ಇರ್ಬೇಕು ಕಜ್ಜಾಯ ಕಜ್ಜಾಯ ಗಣಪತಿಗೆ. ಬನಾನ ಬಾಳೆಹಣ್ಣದು ಕಜ್ಜಾಯ. ಹಾಂ, ಇಲ್ಲ ಇದೆಯಾ?
ಅವನಿಗೆ ಅವಲಕ್ಕಿ ಇಷ್ಟ ಆಗಿದೆ.
ಮನೆಯಿಂದ ಹೊರಡೋ ಮುಂಚೆ ನನ್ನ ಮಗಳಿಗೆ ನಾನು ಸೀದಾ 1 ಅವರ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಕೊಂಡು ಕರ್ಕೊಂಡ್ ಬಂದಿದ್ದೆ. ದಾರಿಯಲ್ಲಿ ಪಥ ಚೇಂಜ್ ಆಗಿದ್ರಿಂದ ಇವರನ್ನ ದೇವಸ್ಥಾನದಲ್ಲಿ ಸುತ್ತಾಡಿಸ್ತಿರೋದು ನನ್ನ ಮಗಳಿಗೆ ಒಂದು ಚೂರು ಇಷ್ಟ ಆಗ್ಲಿಲ್ಲ. ಅದಕ್ಕೆ ನನ್ನ ಮಗಳಿಗೆ ನನ್ನ ಮೇಲೆ ಮುನಿಸು ಬಂದ್ಬಿಟ್ಟಿದೆ. ಹೇಳಬೇಕು ಅಂದ್ರೆ ಮಕ್ಕಳೇ ದೇವರುಗಳು. ಅವ್ರುಗಳಿಗೆ ಯಾಕೆ ಬೇಕು ದೇವಸ್ಥಾನ? ದೊಡ್ಡವರಾಗಿ ನಾವು ಬೆಳೆದು ಪ್ರಪಂಚದ ಮೋಹಪೋಹಗಳಿಗೆ ಬಲಿಯಾಗಿ ದೇವರ ಬಳಿ ಅದನ್ನ ನಾವು ಬೇಡೋಕೆ ಅಂತ ನಾವು ಇಲ್ಲಿಗೆ ಬಂದಿದ್ದೀವಿ. ಈ ಮಕ್ಕಳಿಗೆ ಬೇಕಾಗಿರೋದು ಜೀವನವನ್ನ ಸಂತೋಷವಾಗಿ ಬದುಕೋದು ಅಷ್ಟೇ. ಇವ್ರುಗಳಿಗೆ ಯಾವುದೇ ದ್ವೇಷವಿಲ್ಲ, ಧರ್ಮವಿಲ್ಲ, ಜಾತಿ ಇಲ್ಲ. ನಮ್ಮನ್ನ ನೋಡ್ತಾ ನೋಡ್ತಾ ದೊಡ್ಡವರಾಗಿ ಬೆಳೆದು ನಾವು ನೋಡಿದಂತ ಮೋಹಗಳಿಗೆ ಅವರು ಬಲಿಯಾಗಿ ಈ ದೇವರ ಹತ್ರ ಬಂದು ಅದನ್ನ ಬೇಡ್ತಾ ನಿಂತ್ಕೊಂತಾರೆ. ಆಗ ಇವ್ರ ಮಕ್ಕಳುಗಳು ಅವ್ರಿಗೆ ದೇವರಾಗಿರ್ತಾರೆ. ಸೌತಡ್ಕ ಗಣಪತಿ ದೇವಾಲಯದಲ್ಲೇ ನಮಗೆ ಊಟದ ವ್ಯವಸ್ಥೆ ಆಯ್ತು. ಏನೇ ಹೇಳಿ ದೇವಸ್ಥಾನದಲ್ಲಿ ಊಟದಲ್ಲಿ ಸಿಗೋ ರುಚಿ ಇನ್ನು ಯಾವ್ದ್ರಲ್ಲೂ ಸಿಗಲ್ಲ. ಯಾವ ಮಸಾಲೆ ಇಲ್ಲ, ಯಾವ ಆಡಂಬರದ ಅಡುಗೆ ಇಲ್ಲದೆ ಹೋದ್ರೂ ರುಚಿಗೆ ಏನೂ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಇದು ಈ ಜಾಗ ಶಶಿಲೇಶ್ವರ ದೇವಾಲಯ ಅಂತ. ಅಲ್ಲಿಂದ ಸೌತ್ ತಡ್ಕ ಗಣಪತಿ ಏನಿದೆ ಅಲ್ಲಿಂದ ಒಂದು 14 ಕಿಲೋಮೀಟ್ರ್, 14-15 ಕಿಲೋಮೀಟ್ರ್ ಆಗುತ್ತೆ. ಮೀನಿಗೆ ಸಿಕ್ಕಾಪಟ್ಟೆ ಫೇಮಸ್ ಜಾಗ ಇದು. ತುಂಬ ಚೆನ್ನಾಗಿದೆಯಂತೆ. ಒಂದು ಮೀನಿನ ದೇವಸ್ಥಾನ ಅಂತಲೇ ಕರೀತಾರೆ. ಅಭಿಲಾಷ್ ನನಗೆ ಸಜೆಸ್ಟ್ ಮಾಡಿದ ಈ ಜಾಗ. ಮೀನುಗಾರಿಕೆ ಇಲಾಖೆಯವರು ಒಂದು ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ಇದೇನು ಅಂದರೆ ಇಲ್ಲಿ ಬಂದರೆ ಇದೊಂದು ಜಾಗದಲ್ಲಿ ಇಲ್ಲಿ ವೆಹಿಕಲ್ ನಿಲ್ಲಿಸ್ಬಿಟ್ಟು ಒಂದು ಅರ್ಧ ಕಿಲೋಮೀಟ್ರ್ ನಡಿಬೇಕು ಇಲ್ಲಿ.
ಇದೆಯಾ ಮೀನು? ವಾವ್, ಇಲ್ಲಿದೆ ಮೀನು ರೀ.
ಈ ಬ್ರಿಡ್ಜು ಆ ಕಡೆ ಆಕ್ಚುಲಿ ನಡ್ಕೊಂಡು ಹೋಗ್ಬೋದು, ಬರುವಾಗ ಹಿಂಗೆ ನಡ್ಕೊಂಡು ಹೋಗ್ಬೋದು.
ಹಾ ಹಾ,
ಈ ಕಡೆ ಬಾ, ಈ ಕಡೆ ಈ ಕಡೆ ಇರಿ ಇರಿ ಅನ್ಕ ಆ ಕಡೆನೇ ಹೋಗ್ತೀನಿ ನಮ್ಮನೆ ಹಂಗೆ ಹಂಗೆ.
ಅವ್ರಿಗೆ ಬ್ಯಾಲೆನ್ಸ್ ತಪ್ಪಂಗಿಲ್ವಲ್ಲ, ನಾವೇ ನಿಧಾನ ನಡ್ಕೊಂಡು ಹೋಗ್ಬೋದು.
ಆ ಕಡೆ ಹೋಗ್ತಾರೆ ಅವ್ರು, ಆ ಕಡೆ ಹೋಗಕ್ಕೆ ರೆಡಿ ಅವ್ರೆ.
ಈ ಜಾಗ ಚೆನ್ನಾಗಿದೆ ರೀ, ಇಳಿಯೋಣ ಸೊಂಟದವರೆಗೂ ಅನಿಸ್ತದೆ.
ಮುಕ್ಕ ಮೆಣಸಿಕಾಯಿ ಹಾಕಿ ಸೋಡಾ ಹಾಕಿ, ಇದೊಂಥರ ಮೆಣಸಿಕಾಯಿ ಪ್ಲಸ್ ಮಸಾಲೆ ಸೋಡಾ ಪೆಪ್ಪರ್ ಎಲ್ಲನೂ ಹಾಕಿ ಸೋಡಾ ಸೂಪರಾಗಿದೆ ಇದು. ಖಾರ ಖಾರ, ಖಾರ ಖಾರ, ಸ್ವೀಟ್ ಸ್ವೀಟು, ಸೋಡಾ ಎಲ್ಲ ಮಿಕ್ಸು ಸಖತ್ತಾಗಿದೆ.
ಹಾ. ಹ್ಮ್.
ಒಂಥರ ಪೀಸ್ಫುಲ್ ಪ್ಲೇಸು, ತುಂಬ ಚೆನ್ನಾಗಿದೆ. ಜನ ಬಂದು ಸ್ನಾನ ಮಾಡ್ಕೊಂಡು ಹೋಗ್ತಾರೆ ನೋಡಿ ಇಲ್ಲಿ ಚೆನ್ನಾಗಿ. ಜನ ಜಾಸ್ತಿ ಆದಷ್ಟು ಜಾಗ ಗಲೀಜಾಗುತ್ತೆ ಅನ್ನೋದಕ್ಕೆ ಎಲ್ಲಿ ತುಂಬ ಕ್ರೌಡು ಇರೋಂಥ ದೇವಸ್ಥಾನಗಳು ನೋಡಿದಾಗ ತುಂಬ ಗಲೀಜಾಗಿರುತ್ತೆ. ಹಂಗೆ ನೋಡೋಕೆ ಹೋದರೆ ಈ ಪರಿಸರದಲ್ಲಿ ಇರೋಂಥ ಜಾಗಗಳಿಗೆ ಜನ ಬರದೇ ಇರೋದೇ ಒಳ್ಳೇದು ಅನ್ಸುತ್ತೆ ಕೆಲವು ಕಡೆ.